ಇಲ್ಲಿ
ದಪ್ಪ ಆಯ್ತಾ ಹಾವು?
ದಪ್ಪ.
ದಪ್ಪ ಇದೆಯಾ?
ಏ, ದೊಡ್ಡವೇನೆ. ಲೈಟ್ ವ್ಯವಸ್ಥೆ ಮಾಡ್ಕೊಡೋದಾ?
ಏನು ಬೇಡ, ಏನು ಬೇಡ, ಸಾಕು.
ಇಲ್ಲಿ ಕಾರ್ನರ್ ಬರುತ್ತೆ. ಇಲ್ಲೇ ಬೀಳು ಇಲ್ಲಿ.
ಕಾಣಿಸ್ತಾ?
ಏಯ್, ಅವ್ರ ಕಡೆ ಅವರೇ ವಿಡಿಯೋ ಮಾಡ್ಕೊಳ್ಳೋದು, ಈ ಕಡೆ ಬಂದಿದ್ರು.
ಏನು ಸರಿಯಾಗೈತೆ.
ಹ್ಮ್.
ಆ ಬಾಟ್ಲು, ದೊಡ್ಡ ಬಾಟ್ಲು ಎತ್ಕೊಂಡು. ನಮಸ್ಕಾರ. ಇವತ್ತಿನ ನಮ್ಮ ಸಂರಕ್ಷಣೆ ನಮ್ಮ ರಾಮನಗರ MG road. ಇದು ನಮ್ಮ ಶನಿಮಹಾತ್ಮ ದೇವಸ್ಥಾನ. ನಮ್ಮ ರವಿ ಪೂಜಾರಿ ಅವರು ಫೋನ್ ಮಾಡಿದ್ದಾರೆ. ಇಲ್ಲಿ ತುಂಬ ಎಷ್ಟು ಹಳೆ ಐಟಮ್ ಇಟ್ಕೋತೀರಾ, ಮತ್ತು ಅಲ್ಲಿ ಹಾವುಗಳು ಬರ್ತಾನೆ ಇರ್ತವೆ.
ಒಳಗೆ ಬಿಡ್ಸಕ್ ಬೇಡ. ಹಾಂ,
ಯಾಕೆ ಅಂತಂದ್ರೆ ಅಲ್ಲಿ ಇಲಿಗಳು ಕಪ್ಪೆಗಳು ಸೇರುತ್ತಲ್ಲ.
ಬರಲ್ಲ, ಅದಕ್ಕೆ ನಾನು ಇದು
ಮತ್ತು ಇದು ರಾತ್ರಿ ಸಂಚಾರಿ ಹಾವು. ರಾತ್ರಿ ಹಾವು ತುಂಬ ಆಕ್ಟಿವ್ ಆಗಿರ್ತದೆ. ಅಣ್ಣ, ನಿನ್ನ ಬಾಕ್ಸ್ ಅಲ್ಲ. ಹಾಂ ಸ್ನೇಹಿತರೆ, ಇವಾಗ ಈ ಬಾಕ್ಸ್ ಕೆಳಗಡೆ ಒಂದು ಹಾವಿದೆ, ತೋರಿಸ್ತೀನಿ ಬನ್ನಿ.
ಬೋರ್ಡ್ ಐತಲ್ಲ, ಹೋಗಸ ಅಲ್ಲೇ ಇಟ್ಕೊಂಡು ಕಲೆಕ್ಷನ್ ಐತೆ.
ಅಲ್ಲೈತೆ. ನೋಡಿದ್ರಲ್ವಾ, ಅದೊಂದು ಇಂಡಿಯನ್ ರಸೆಲ್ಸ್ ವೈಪರ್, ಅಂದರೆ ಕೊಳಕಮಂಡಲದ ಹಾವು. ತುಂಬ ಸೈಜ್ ಆಗಿದೆ, ತುಂಬ ಅಡಲ್ಟ್ ಆಗಿದೆ ಅದು. ಬನ್ನಿ ಸ್ನೇಹಿತರೆ, ಅದನ್ನು ರೆಸ್ಕ್ಯೂ ಮಾಡೋಣ.
ಹೆಂಗ್ ತಿರುಗಿಸ್ತೀನಿ?
ಹೆಂಗ್ ತಿರುಗಮ್ಮ? ಹಾಂ, ಬಿಡಮ್ಮ.
ಆಫ್ ಮಾಡಿಬಿಡಿ.
ಸೌಂಡ್ ಆಫ್ ಮಾಡು, ಲೈಟ್ ಉಳಿಲಿ.
ಹಾಂ, ಲೈಟನ್ನು ಬೇಡ ಬಿಡಿ, ಅದು ಕ್ಯಾಮ್ರಾಗೆ ಎಡಿಟೆಡ್ ಆಗ್ತದೆ.
ರಿಫ್ಲೆಕ್ಟ್ ಆಗುತ್ತಾ?
ಹಾಂ,
ಆಫ್ ಮಾಡ್ಬಿಡಿ.
ಹಂಗಾರೆ ಅವನು ಲೈಟ್ ಬೇಡ ಅನ್ಲ,
ಅಲ್ಲಿ ನಿಂತ್ಕೊಂಡು ನೀನು ಅವ್ರ ವಿಡಿಯೋ
ಅಲ್ಲಿ ಬೇಕಾದ್ರೆ ಹಾಕ್ಲಿ ಮೇಲೆ.
ನಿಮಗೂ ಲೈಟ್ ಹಾಂ ಸರಿ.
ಕ್ಯಾಮ್ರಾ ಕಾಣ್ತೈತೆ ಅಂತ ಹೇಳ್ಬೇಕು ನೀನು.
ಏನು 5 ನಿಮಿಷಕ್ಕೆ ಸಾಕು ನನಗೆ.
ಹಾಂ, ಏಯ್ ಅಲ್ಲೇ ಬರೋ ಕಿಟಕಿ ಕಟ್ಟ, ಅಲ್ಲೇ ಕಲೆಕ್ಷನ್ ಐತಲ್ಲ, ಸಿಂಗಾಕು.
ಹೋಗ್ತಾ ಇದ್ದೆ.
ಅಲ್ಲೇ.
ಗೀತಾ, ಓಯ್ ನೋಡ್ಬಾ, ಏಯ್ ನೋಡ್ಬಾ ಇಲ್ಲಿ ಅಂದ್ರೆ ಗಳಲ್ಲಿ.
ಹಾಗೆ ಈಸಿ ರೆಸ್ಕ್ಯೂ. ತುಂಬ ರಿಸ್ಕ್ ತೊಗೊಳ್ಳಿಲ್ಲ. ನಾವೇನಾದರೂ ಇದ್ರ ಜೊತೆಲಿ ರಿಸ್ಕ್ ತೊಗೊಂಡ್ರೆ ತುಂಬ ಅನುಭವಿಸ್ಬೇಕಾಯ್ತದೆ ಅಲ್ವಾ?
ನೋಡಿದ್ರಲ್ಲ, ಸರಿಯಾಗಿದ್ದೀರ, ದೊಡ್ಡದೇ.
ಸರಿಯಾಗಿದೆಯಲ್ಲ?
ಹ್ಞೂ, ದೊಡ್ಡವ.
ಅದು ನೀವು ಇಲ್ಲೆಲ್ಲ ಓಡಾಡ್ತೀರಲ್ವ, ಏನೇನ ಈ ಥರ ವೇಸ್ಟೇಜ್ ಇದ್ದರೆ ಎತ್ತಿಸ್ಬಿಡಿ, ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬಿಡಿ.
ಹ್ಞೂ. ಓಕೆ.
ಹೇಗನ್ನಿಸ್ತು ರೆಸ್ಕ್ಯೂ? ಈಸಿ ಈಸಿ ಅಲ್ವಾ?
ತುಂಬ ಚೆನ್ನಾಗಿ ಹಿಡಿದ್ರಿ ಸರ್.
Thank you.
ಯಾವುದೇ ರೀತಿ ತೊಂದರೆ ಕೊಡದೆ.
ಹೌದು, ಅದನ್ನೇ ಹೇಳೋದು.
ಹ್ಞೂ.
ಹಾವನ್ನ ನಾವು ಯಾವುದೇ ರೀತಿ ತೊಂದರೆ ಮಾಡದೆ ಹಿಡಿದ್ರೆ ನಮಗೇನು ಆಗಲ್ಲ.
ಹೌದು.
ಹಾವನ್ನ ನಾವು ಯಾವಾಗ ಜಾಸ್ತಿ ಕೆಣಕ್ತೀವಿ ಅದು ಎಗ್ರೆಸ್ ಆಯ್ತದೆ, ನಮಗೆ ರಿಟರ್ನ್ ಆಯ್ತದೆ.
ಓಕೆ.
ಸರಿ ಸರ್, ಇವರೇನ ರವಿ ಪೂಜಾರಿ ಅಂತ. ಇವರು ಶನಿಮಹಾತ್ಮನ ದೇವಸ್ಥಾನದಲ್ಲೇ ಇರ್ತಾರೆ. ಪೂಜಾರಿನಾ?
ಹೌದು.
ಓಕೆ, ಪ್ಯಾಕ್ ಆಯಿತು. ಮತ್ತು ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ, ಸೇಫಾಗಿ. ಯಾಕೆಂದರೆ ಇದು ರಾತ್ರಿ ಸಂಚಾರಿ, ಇದು ರಾತ್ರಿ ಹೊತ್ತೆ ಮನೆ ಹತ್ರ ಆಹಾರಕ್ಕೆ ಮತ್ತು ಏನಾದರೂ ಅದಕ್ಕೆ ಒಳ್ಳೆಯ ವಾತಾವರಣ ಬೇಕು ಅಂದರೆ ಆ ಜಾಗಕ್ಕೆ ಬರ್ತದೆ. ಹಿಂಗೆಲ್ಲ ಇದ್ರೂ ಕೂಡ ಇಂಥ ಜಾಗದಲ್ಲೇ ಜಾಸ್ತಿ ಹೆಚ್ಚಾಗಿ ಇವೆಲ್ಲ ಕಾಣಿಸ್ಕೊಳ್ಳೋದು. ಮತ್ತು ಇಲ್ಲಿ ನಮ್ಮ ಹೊಳೆ ಇದೆ, ಯಾಕಂದರೆ ನೀರು ಅರ್ಕಾವತಿ ಹೊಳೆ ಇದೆ.
ಹೌದು, ಅರ್ಕಾವತಿ ಹೊಳೆ.
ಆ ಜಾಗದಲ್ಲೂ ಕೂಡ ಹೆಚ್ಚಾಗಿ ಕೊಳಕಮಂಡಲ ಹಾವುಗಳೇ ಇರ್ತವೆ. ನೀವು ಹುಷಾರಾಗಿ ಆದಷ್ಟು ಬೆಳಕಿನ ಸಹಾಯ ಇರಬೇಕು, ಕತ್ತಲ್ಲಿ ಓಡಾಡಬಾರ್ದು, ಇಂಥ ಜಾಗದಲ್ಲಿ ಬೆಳಕಿರಬೇಕು. ಮತ್ತು ಏನೇ ಒಂದು ವಸ್ತು ಎತ್ತಬೇಕಾದ್ರೂ ನೀವು ಬೆಳಕಿರಬೇಕು. ಯಾಕಂದರೆ ಕೆಳಗಡೆ ಹಾವುಗಳು ಇರ್ತವೆ, ಆದಷ್ಟು ನೀವು ಕೈ ಹಾಕಿದಾಗ ಅಲ್ಲಿ ಏನಾರ ನಮಗೆ ಅಪಘಾತ ಆಗ್ಬೋದು. ಹುಷಾರಾಗಿರಿ, ಸೇಫಾಗಿರಿ. ಮತ್ತೆಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ನಮ್ಮ ಶನಿಮಹಾತ್ಮ ದೇವಸ್ಥಾನ ಹತ್ತಿರ ರಕ್ಷಣೆ ಮಾಡಿದಂತಹ ಒಂದು ಕೊಳಕಮಂಡಲ ಹಾವು, ಅಂದರೆ ಇಂಡಿಯನ್ ರಸಲ್ಸ್ ವೈಪರ್, ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಆಯಿತು. ಜಯ ಆಂಜನೇಯ.
ನೀನು ಬರೋದು ನಮ್ಮ
ಎಲ್ಲಿತ್ತಿದು ಹಾವು?
ಇಲ್ಲೇ ಇಲ್ಲೇ ಕೆಳಗಡೆ.
ಇಲ್ಲೇ ಐತಾ?
ಕಾಲ್ ಮುಂದೆ.
ಹಾಂ, ಇಲ್ಲಿಂದ ಅಲ್ಲಿಗೆ ಪಾಸ್ ಆಗಿರೋದಾ?
ಹಾ, ಅಲ್ಲೋಗಿ.
ಹ್ಞೂ.
Torch off.
ಒಂದು ಗಾಡಿ ಎತ್ಕೋಬೇಕಲ್ಲ ಬ್ರದರ್? ಒಂದು ಫ್ಲಾಶ್ ಆನ್ ಮಾಡ್ತೀನಿ.
ಬೇಕು ಅಂತ ಬಂದದ್ದಲ್ಲ.
ಬೇಕು ಅಂತ ಬಂದಿದ್ದಲ್ಲ, ತಾನಾಗೆ ಬಂದಿದ್ದ.
ದಾರಿ ತಪ್ಪಿದೆ.
ನೋಡಿ, ಈ ಗಾಡಿ ಯಾರ್ದಿದು?
ಅದು ಮೇಲೆ.
ಹೌದಾ?
ಹೌದಾ?
ಒಂದು ಗಾಡಿ. Okay okay. Heavy size ಇದೆ.
ಹಾಂ, ದೊಡ್ಡದಿದೆ.
ತುಂಬ ದೊಡ್ಡದಿದೆ.
ಕಿವಿ ಜಿಮಿಟಿ ಅಂತ. ಅವು ಒಂದು ಇಯರ್ಲೆಸ್.
ಹ್ಞೂ
ಅವುಗಳಿಗೆ ಗೊತ್ತುಂಟ ಪೋಪುಗೆ ಉಲೈ.
ರಿಟರ್ನ್ ಬರೋದಿಲ್ಲ ಕಾಮಿಡಿ.
ಬಾರಿ ಹೆಂಗುಂಡು.
ಅಡಲ್ಟ್ ಇದು.
ಹ್ಞೂ
ಜಸ್ಟ್ ಹಿಸ್ಸಿಂಗ್ ಮಾಡೋದಾ?
ಹ್ಞೂ ಈಸಿಂಗ್ ಅಂದರೆ ಏನು ಗೊತ್ತಾ, ಅದು ವಾರ್ನಿಂಗು ನಮಗೆ.
ಹ್ಞೂ ಹ್ಞೂ
ಈಗ ಅಲ್ಲಿದೆ ಅಂತ ಅಂದರೆ ಹಾಂ ಹತ್ರ ಬರಬೇಡಿ, ನಾನು ಸರಿ ಇಲ್ಲ ಅಂತ.
ಹತ್ರ ಬರಬೇಡ. ಯಾವ ಬೋರ್ಡ್ಗೆ
<laughs>
ಅದ್ರಲ್ಲಿ ಬೈಟ್ ಮಾಡಲ್ಲ?
ಯಾವುದ್ರಲ್ಲಿ ಮಾಡುತ್ತೆ, ಅದಕ್ಕೆ ನಾನು ಟಚ್ ಮಾಡೋಲ್ಲ.
ಮಾಡುತ್ತಾ? ಓಕೆ.
ಲಾಕ್ ಮಾಡಿ.
ಇದೀಗ ರೀಲೊಕೇಟ್ ಮಾಡ್ತೀರಾ?
ಹ್ಞೂ, Just near forest, near forest
ಇಂದ ಓನರ್ ಲೆಪ್ಪಿಯ
near forest. ವಾಪಸ್ ರಿಟರ್ನ್ ಬರಲ್ಲ?
ಓನರ್ ದಾಳ ಬರೋಣ ಪ್ಯಾಕ್
ಬರಲ್ಲ. ಒಂದು 15 ಮೀಟರ್ಸು ಹೋಗ್ತು ಅಂದರೆ ಮುಗೀತದು, ನೇಚರ್ ಚೇಂಜ್ ಆಗುತ್ತೆ.
ಹಾಂ, ಓಕೆ ಓಕೆ.
ತುಂಬ ದೂರ ಬಿಡಲ್ಲ.
ಹಾಂ, ನಮ್ದು ತೇಜಸ್.
ಹೆಸರು? ಹೆಸರು ತೇಜಸ್. ನಿಮ್ಮದು?
ವಿಶಾಲ್ ವಿಶಾಲ್.
ವಿಶಾಲ್ ಅಂತನಾ? ಏನು PG ನಾವು ಇದು?
ಹೌದು, ಇದು ಫ್ಲ್ಯಾಟ್.
ಹಾ, ಅಲ್ಲಿ.
ಫ್ಲ್ಯಾಟು.
ಅದು ನಮ್ಮ ಗಾಡಿ ಒಳಗಡೆ ಕೂತ್ಕೊಳ್ಳುತ್ತೆ. ನಾವು ಬೇರೆ ಕೆಲ್ಸಕ್ಕೆ ಹೋಗುವ ಬಂದು ಡೈರೆಕ್ಟ್ ಹೋಗುದಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿ.
ಹಾಂ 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 ಹಾಂ. ಸ್ನೇಹಿತರೆ, ಇದು ಸಾರಿ ಬಿಡದಿ ಒಂದು ಊರು. Bidadi layout name
ಇದು Venkatappa.
Venkatappa layout.
Venkatappa layout ಇದು.
ಸರ್ ಕೊಳಕಮಂಡಲ. ಹಾಂ ಸ್ನೇಹಿತರೆ, ನೋಡಿದ್ರಲ್ವಾ, ತುಂಬ ಅಡಲ್ಟ್ ಅಂದರೆ ತುಂಬ ದೊಡ್ಡ ಕೊಳಕಮಂಡಲ ಹಾವು, ಅಂದರೆ ಇಂಡಿಯನ್ ರಸಲ್ಸ್ ವೈಪರ್, ತುಂಬ ವೆರಿ ಡೇಂಜರಸ್ಸು. ಇದು ಒಂದು ಆ ಜಾಗ ಕೂಡ ನೋಡಿದ್ವಿ, ತುಂಬ ಗಾಡಿಗಳು ಹಾಕಿರ್ತೀರ ನೈಟ್ ಹೊತ್ತು ನಿಲ್ಲಿಸಿ ಬೆಳಗ್ಗೆ ಬರುವಾಗ ತುಂಬ ಹುಷಾರಾಗಿ ಗಾಡಿಗಳು ಇಟ್ಕೊಳ್ಳಿ, ನೀವು ಕೂಡ ಹುಷಾರಾಗಿ ನೈಟಲ್ಲಿ ಓಡಾಡಿ ಅಂತ ಹೇಳ್ತಾ ಪ್ಯಾಕ್ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.
ಆಗಿದೆ ಆಗಿದೆ.
ಆಗಿದೆ ಆಗಿದೆ. ಹೋಗೋ. ಸಕ್ಕತ್ತಾಗಿದೆ ಮಾತ್ರ. ಬಾಯ್. ನೋಡಿ ಸ್ನೇಹಿತರೆ, ನಮ್ಮ ಬಿಡದಿಯಲ್ಲಿ ರಕ್ಷಣೆ ಮಾಡಿದಂಥ ಇಂಡಿಯನ್ ರಸೆಲ್ಸ್ ವೈಪರ್ ಅಂದರೆ ಕೊಳಕಮಂಡಲದ ಹಾವು, ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.